ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ ಜನನ ಮರಣ ರಹಿತ ಜಂಗಮಗೆ ಬೆಳಗಿ ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟವರ್ಣದ ಸ್ಥೂಲವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟಾನು ಶಿವ ನಮಗೆ ಮಾಡಿದ ಫಲದಿಂದ, ಕೊಟ್ಟಾನು ಗುರು ನಮಗೆ ಮಾಡಿದ ಫಲದಿಂದ, ಹುಟ್ಟಿದ ಮಗನೆಸರು ಶಿವ ಎಂದು ಕರೆಯಿರಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾನೇನೆಂಬುದು ಬಿಡದೆ ನರಕವೇ ಪ್ರಾಪ್ತಿ ಜ್ಞಾನಿ ಒಡನಾಡಿರಿ. ಹೀನ ವಿಷಯದ ಜನ್ಮ ಹಿಂದುಳಿಸಿ ಲಿಂಗಕ್ಕೆ, ಹೀನ ವಿಷಯದ ಜನ್ಮ ಹಿಂದುಳಿಸಿ ಲಿಂಗಕ್ಕೆ, ದೇವನೇ ಗತಿ ಎಂದು ಮನವೆತ್ತಿ ಬೆಳಗಿ ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಓಂ ಚೈತನ್ಯ ಹಾಡ್ತೀರೇನು ಸರ್?
ಸರ್, ಇನ್ನೊಂದು ಹಾಡು. ಇನ್ನೊಂದು ಇನ್ನೊಂದು ಹಾಡು.
ಪುಷ್ಪಾಂಜಲಿ ಹೇಳ್ತೀನಿ.
ಇನ್ನೊಂದು ಹಾಡ್ರಿ.
ಒಂದಾಗತ್ತ?
ನೀ ಹಾಡು ಹಾಡು ಬರ್ತತನ.
ಇನ್ನೊಂದು ಹಾಡ.
ಅರ್ಧ
ಒಂದಾಗತ್ತ.
ಹೇಳು ಹೇಳು ಇರಲಿ, ನಡೀತದೆ.
ಜಯ ದೇವರ ದೇವಾ ಸ್ಮರಿಸ್ಮಿನ್ ಸದಾ ಪಾಹಿ ಮಾಂ. ಜಯ ದೇವರ ದೇವಾ ಸ್ಮರಿಸ್ಮಿನ್ ಸದಾ ಪಾಹಿ ಮಾಂ. ಭವದಿ ಜನಸಿ ಬಳಲಿದೆಯನ್ನ ಭವನೆಯನ್ನು ತೋರೋ ಮುನ್ನ. ಭವದಿ ಜನಸಿ ಬಳಲಿದೆಯನ್ನ ಭವನೆಯನ್ನು ತೋರೋ ಮುನ್ನ. ಭವಭಯಹರನೆಂದು ಕಾಯ್ದುಕೊಳ್ಳೈ ಸ್ಮರಿಸ್ಮಿನ್ ಸದಾ ಪಾಹಿ ಮಾಂ. ಲೋಕದೊಳಗಧಿಕ ಸಂಗಮ ಪುರದಿ ವಾಸುಗೈದ ನೀಶನ ಮುದದಿ. ಲೋಕದೊಳಗಧಿಕ ಸಂಗಮ ಪುರದಿ ವಾಸುಗೈದ ನೀಶನ ಮುದದಿ. ದೋಷ ಹರಿಸಿ ಪೋಷಿಸಯ್ಯ ಪಾಶಹರಣೆ ಸ್ಮರಿಸ್ಮಿನ್ ಸದಾ ಪಾಹಿ ಮಾಂ. ಜಯ ದೇವರ ದೇವಾ ಸ್ಮರಿಸ್ಮಿನ್ ಸದಾ ಪಾಹಿ ಮಾಂ. ಹರ ಓಂ ಯಜ್ಞೇನ ಯಜ್ಞದೇವ ಸಾನ ಧರ್ಮಾನ ಪ್ರತಿಮಾನ ಸಂತೇಕನಾಕ್ ಮಹಿಮಾನ ಸಜಂತ್ಯಂತ ಪೂರ್ವೇ ಸಾಧ್ಯ ಸಂತು ದೇವಾ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಹರ ಮಹಾದೇವ. ಶ್ರೀ ಕನಕದಾಸ್ ಮಹಾರಾಜ್ ಕಿ ಶ್ರೀ ಕನಕದಾಸ್ ಮಹಾರಾಜ್ ಕಿ ಸಕಲ ಸಂತ ಸಾಧು ಮಹಾರಾಜ್ ಕಿ ಸಕಲ ಸಂತ ಸಾಧು ಮಹಾರಾಜ್ ಕಿ.
ಜೈ. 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 ಜೈ.
ಜೈ ನಮ ಪಾರ್ವತಿ ಪತಿ ಹರ ಹರ ಮಹಾದೇವ.
ಕನಕಾಪುರದ.